Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಒಂದು ನಮ್ಮ ಮಹಿಳಾ ವುಮೆನ್ಸ್ ಲೀಗ್ ಇಲ್ಲಿ ಆಟ ಆಡ್ತಾ ಇದ್ದಾರೆ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತಾ ಇದ್ದೀನಿ.
Thank you so much, ma'am.
Ballari ಯಲ್ಲಿ ಮೊಟ್ಟ ಮೊದಲ ಇದು for ladies ಮೊಟ್ಟ ಮೊದಲು Tournament first.
Uh, for ladies, open to Ballari.
ತುಂಬಾ ತುಂಬಾ ವಿಶೇಷ ಇದು ನನಗೆ. ಇನ್ನೊಂದು, ನಮ್ಗೆ ಕ್ರಿಕೆಟ್ ಅಂದ್ರೆ ತಕ್ಷಣ ನಮ್ಗೆ ನೆನಪಿಗೆ ಬರೋದು ನಮ್ಮ ಹೆಮ್ಮೆಯ ಭಾರತ ಕ್ರಿಕೆಟ್ ತಂಡ ಮತ್ತೆ ನಮ್ಮ ಹೆಮ್ಮೆಯ ಆರ್ ಸಿ ಬಿ. ಈ ಒಂದು ಮಹಿಳಾ ಭಾರತ ತಂಡ ಹದಿನಾರು ವರ್ಷಗಳ ನಮ್ಮ ಕನ್ನಡಿಗರ ಕನಸು ಕಪ್ಪು ಗೆದ್ದಿದ್ದಾರೆ. ಕಪ್ಪು ಗೆಲ್ಲೋದರ ಮೂಲಕ ನಾವೆಲ್ಲ ಈ ಜಗತ್ತಿಗೆ ಏನ್ ತೋರಿಸಿದೀವಿ, ಪುರುಷರಿಗಿಂತ ಎಲ್ಲ ರಂಗದಲ್ಲೂ ನಾವು ಮತ್ತೆ ಮತ್ತೆ ಅವ್ರಿಗೆ ಸಾರಿ ಸಾರಿ ಹೇಳ್ತಾ ಇದ್ದೀವಿ, ಯಾವ ರಂಗದಲ್ಲೂ ಮಹಿಳೆಯರು ಕಡಿಮೆ ಇಲ್ಲ ಅಲ್ಲ. ನಿಮ್ಮ ಮುಖದಲ್ಲಿ ಖುಷಿ ನೋಡ್ತಾ ಇದ್ರೆ ಇವತ್ತು ನಿಜ ನನಗೆ ಸಂತೋಷ ಆಗ್ತಾ ಇದೆ. ಕ್ರಿಕೆಟ್ ರಂಗದಲ್ಲೂ ನಾವು ಕಡಿಮೆ ಇಲ್ಲ. ನಮ್ಮ Ballari ಸಿಟಿಯಲ್ಲಿ ಎಂಟು ತಂಡಗಳು ಸಿಕ್ಕಿದಾವಂದ್ರೆ ಮುಖ್ಯವಾಗಿ ನನಗೆ ಸಂತೋಷ ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪರವಾಗಿ ಏನಾದ್ರೂ ಬೇಕು ಸಹಾಯ ಅಂದ್ರೆ ನಾವು ಮಾಡ್ತೀವಿ. ವೀಣಾ ಅವ್ರಿಗೆ ಮಾತು ಕೊಡ್ತಾ ಇದ್ದೀನಿ, ನನ್ನ ಪರವಾಗಿ ಮಹಿಳೆಯರಿಗೆ ಮಹಿಳೆಯಾಗಿ ಏನಾದ್ರೂ ಸಹಾಯ ಮಾಡ್ಬೇಕಂದ್ರೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
Thank you so much, ma'am. Thank you, ma'am. Thank you so much.
ನಮ್ಮ ವೀಣಾ ಅವರ ಮಗಳು ನಿಧಿ, ನಾನ್ ಕೇಳ್ದೆ, ನಿಧಿ ನೀನೇನು ಆಡ್ಬೇಕು ಅಂತ. ಕ್ರಿಕೆಟ್ ಅಲ್ಲಿ ನಾನು ಅಂಡರ್ ಟ್ವೆಂಟಿ ತ್ರೀ ಆಡ್ಬೇಕಂತ ಆಸೆ ಇದೆ ಅಂತ. ಅವ್ರಿಗೆ ಫ್ಯೂಚರ್ಗೆ ಒಳ್ಳೇದಾಗ್ಲಿ, all the best for your bright future ಅಮ್ಮ. ಮುಂದಿನ ದಿನಗಳಲ್ಲಿ ನಮ್ಮ Ballari ಯಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ನಾರಿ ನವಶಕ್ತಿಯರು ಸಮಾಜ ಸೇವೆ ಮಾಡಬೇಕು. ಅವ್ರಿಗೆ ನಾನು ಸಹಾಯವಾಗಿ ಇರ್ತೀನಿ, ಅವ್ರಿಗೆ ಮಾತು ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ Ballari ಯಲ್ಲಿ ವುಮೆನ್ಸ್ ಲೀಗ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಟ ಆಡ್ಬೇಕು, ಜನಗಳು ಬರಬೇಕು ಅಂತ ಆಶಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಪ್ರತಿಯೊಬ್ಬರು ನಾವು ಗೆಲ್ಬೇಕಂತಾನೆ ಆಡ್ತೀವಲ್ಲ, ಆದ್ರೆ ಸೋತ್ರೆ ನೀವೇನು, ಯಾಕಂದ್ರೆ ಗೆಲ್ಬೇಕಂತ ಆಡ್ತೀವಿ. ಎಲ್ಲರಿಗೂ all the best, all the best.
Good morning, Jai.
ಎಲ್ಲರೂ ಚೆನ್ನಾಗ.
Best of luck.
ಎಲ್ಲರೂ ಚೆನ್ನಾಗಿ ಆಡಿ, all the best, best of luck. ಆಮೇಲೆ ಸೋತ್ರೆ ಅಳ್ಬೇಡಿ, ಆಯ್ತಾ? Please come forward. Ma'am, your team.
Uh, we are Star Strikers. I'm Doctor Deepa. Uh, I would um, uh, tell all my contestants to uh, play a fair game and uh, play sportively and let us have fun, because this is the first time uh, they are conducting it in Ballari. So let's all enjoy the game. Yeah, thank you.
I'm Archana Soni from Soni Club. My team is completely housewife team, ma'am. Oh. We have directly come from kitchen to ground. But I want a message uh, to all the ladies that they should at least try to achieve their goal. They should try, no worry of if we won or lose, but we should enjoy our life and we should live our dreams.
Live our dreams. You know, we expire, but dreams don't. But
Everybody, this opportunity is a very big thing for all of us. I really wish all of you take make the best use of it. Have fun, give your best, and let's make the amazing memories from this event.
Myself Madhuri Karwa, Maheshwari Waris. मैं सभी को इतना ही बोलना चाहती हूँ कि ये अचीवमेंट हमको मिला है अपनी लाइफ में, तो हम लोगों को करना है और अच्छे से अच्छे करना है। All the best to all teams.
क्या बात बोले.
Uh, we are the team, the Supremes. I first of all thank Nari Navashakti team for organizing such an event that uh, we never played. We know uh, sports, that's it. We never played cricket. I think uh, this is the best opportunity they have uh, given for uh, uh, every woman. Uh, I, I convey my hearty regards to them. All the best to all the players. Carry memories with you. Thank you.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.